ನಮಸ್ಕಾರ, DDL ವಾರ್ತೆಗೆ ಸ್ವಾಗತ. ನಾನು ಶೋಭಾ ಕೋಲ್ಕರ್. ಮೊದಲನೆಯದಾಗಿ ಇಂದಿನ ಪ್ರಮುಖ ಸುದ್ದಿಗಳ ಮೇಲೆ ಕಣ್ಣಾಯಿಸೋಣ. ಪಟೇಲ್ ನಗರದಲ್ಲಿ ಶುದ್ಧ ಕುಡಿಯುವ ನೀರು ತಪಾಸಣಾ ಕೇಂದ್ರ ಪ್ರಾರಂಭ. ಕಾಲೇಜಿಗೆ ಹೋಗಲು ವಿದ್ಯಾರ್ಥಿನಿಗೆ ಸಹಾಯ ಮಾಡಿದ ರಮೇಶ್ ನಾಯ್ಕ್. ಸಾಯಿ ಸೇವಾ ಟ್ರಸ್ಟ್ನಿಂದ ಗಣಪನಿಗೆ ಭಾವಪೂರ್ಣ ವಿದಾಯ. ಈಗ ವಾರ್ತೆಗಳ ವಿವರ. ಶುದ್ಧ ಕುಡಿಯುವ ನೀರು ತಪಾಸಣಾ ಕೇಂದ್ರ ಪ್ರಾರಂಭ. ಹಳದಿ ಕಾಮಾಲೆ ರೋಗದಿಂದ ಬೇಸತ್ತ ದಾಂಡೇಲಿಯ ಜನತೆಗೆ ತುಸು ನೆಮ್ಮದಿ ನೀಡುವ ವಿಷಯ ಇದಾಗಿದ್ದು, ಬಹುದಿನಗಳ ನಿರೀಕ್ಷೆಯ ನಂತರ ಪಟೇಲ್ ನಗರದಲ್ಲಿ ಕುಡಿಯುವ ನೀರು ತಪಾಸಣಾ ಕೇಂದ್ರ ಉದ್ಘಾಟನೆಗೊಂಡಿದೆ. ನಗರಸಭೆ ಪೌರಾಯುಕ್ತ ಡಾಕ್ಟರ್ ಸೈಯದ್ ಜಾಹೇದ್ ಅಲಿ ಹಾಗೂ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಕೇಂದ್ರವನ್ನು ಉದ್ಘಾಟನೆಗೊಳಿಸಿದರು. ಸುಮಾರು 2 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೀರು ತಪಾಸಣಾ ಕೇಂದ್ರವನ್ನು ಪ್ರಾರಂಭಿಸಲಾಗಿದೆ. ಇನ್ನು ಪ್ರತಿನಿತ್ಯ ನೀರು ತಪಾಸಣೆ ಆದ ನಂತರವೇ ಕುಡಿಯುವ ನೀರು ಸಾರ್ವಜನಿಕರಿಗೆ ಪೂರೈಕೆಯಾಗಲಿದೆ. ಈ ಸಂದರ್ಭದಲ್ಲಿ ನಗರಸಭೆಯ ಅಧಿಕಾರಿಗಳಾದ ಸುನೀತಾ ನಾಯ್ಕ್, ಗವಸ್, ವಿಲಾಸ್ ಉಪಸ್ಥಿತರಿದ್ದರು. ಬಡ ಕುಟುಂಬದ ವಿದ್ಯಾರ್ಥಿನಿಗೆ ಕಾಲೇಜು ಪ್ರವೇಶಕ್ಕೆ ಸಹಾಯ ಮಾಡಿ ಮಾನವೀಯತೆ ಮೆರೆದ ರಮೇಶ್ ನಾಯ್ಕ್. ಎಸ್ಎಸ್ಎಲ್ಸಿ ಮುಗಿಸಿದ ತಂದೆ ಇಲ್ಲದ ವಿದ್ಯಾರ್ಥಿನಿಯೋರ್ವಳು ಕಾಲೇಜಿಗೆ ಹೋಗುವ ಮನಸ್ಸಿದ್ದರೂ ಫೀಸ್ ಕಟ್ಟಲು ಸಾಧ್ಯವಾಗದೆ ವಿದ್ಯಾರ್ಥಿನಿಯ ತಾಯಿ ಬಡಾ ಕಾನ್ಸಿಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಮೇಶ್ ನಾಯ್ಕ್ ಅವರ ಬಳಿ ಅಳಲನ್ನು ತೋಡಿಕೊಂಡಾಗ ಸ್ವತಃ ರಮೇಶ್ ನಾಯ್ಕ್ ಅವರೇ ವಿದ್ಯಾರ್ಥಿನಿ ಮತ್ತು ಕೂಲಿ ಮಾಡಿಕೊಂಡು ಜೀವನ ಸಾಗಿಸುತ್ತಿರುವ ಆಕೆಯ ತಾಯಿಯನ್ನು ಸ್ಥಳೀಯ ಕನ್ಯಾ ವಿದ್ಯಾಲಯ ಕಾಲೇಜಿಗೆ ಕರೆದುಕೊಂಡು ಹೋಗಿ ವಿದ್ಯಾರ್ಥಿನಿಗೆ ಪಿಯುಸಿ ಪ್ರವೇಶಕ್ಕೆ ಬೇಕಾದ ಹಣವನ್ನು ಕಟ್ಟಿ ವಿದ್ಯಾರ್ಥಿನಿಯ ಶಿಕ್ಷಣ ಮುಂದುವರೆಯಲು ಸಹಾಯ ಮಾಡಿದ್ದಾರೆ. ಇಂದಿನ ಇವರ ಈ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. ಸಾಯಿ ಸೇವಾ ಟ್ರಸ್ಟ್ನಿಂದ ಗಣಪನ ಭಾವಪೂರ್ಣ ವಿದಾಯ. 9 ದಿನಗಳ ಕಾಲ ವಿಘ್ನ ನಿವಾರಕನಿಗೆ ಅದ್ಧೂರಿಯ ಪೂಜೆ ಸಲ್ಲಿಸುತ್ತಿದ್ದ ಸಾಯಿ ಸೇವಾ ಟ್ರಸ್ಟ್ ಭಕ್ತ ಮಂಡಳಿ ಕೊರೋನಾ ಆತಂಕದ ಕಾರಣ ಈ ಬಾರಿ ಕೇವಲ 2 ದಿನಕ್ಕೆ ಪೂಜಿಸಿದ ಗಣಪನ ವಿಸರ್ಜನೆ ಮಾಡಿ ಭಾವಪೂರ್ಣ ವಿದಾಯ ಹೇಳಿದೆ. ಈ ಬಾರಿಯ ಗಣೇಶೋತ್ಸವ ಯಾವುದೇ ಆಡಂಬರವಿಲ್ಲದೆ ನಡೆದದ್ದು. ಗಣಪನ ವಿಸರ್ಜನೆಯ ಮೆರವಣಿಗೆಯು ಸರಳವಾಗಿಯೇ ನಡೆಯಿತು. ಸಾಯಿ ಸೇವಾ ಟ್ರಸ್ಟ್ ಪ್ರತಿಷ್ಠಾಪಿಸಿದ ಗಣಪನ ವಿಸರ್ಜನೆಯ ಕೆಲವು ದೃಶ್ಯಗಳನ್ನು ನೋಡಿಕೊಂಡು ಬರೋಣ ಬನ್ನಿ.
बाबूजी खुश हुआ.
Ganpati Bappa! Ganpati Bappa! Ganpati Bappa! Ganpati Bappa! एक, दो, तीन, चार!
गणपति का जय जयकार!
एक, दो, तीन, चार!
गणपति का जय जयकार!
एक, दो.
मोरया रे बाप्पा मोरया रे!
ಸತ್ಯಕ್ಕೆ ಹತ್ತಿರವಾದ ವರ್ಣರಂಜಿತ ಸುದ್ದಿಗಳು DDL news YouTube news ಚಾನೆಲ್ನಲ್ಲಿ. ನಿಮ್ಮ ಅಚ್ಚುಮೆಚ್ಚಿನ DDL news ಇನ್ನಷ್ಟು ವರ್ಣರಂಜಿತ ಸುದ್ದಿಗಳೊಂದಿಗೆ ವಿಭಿನ್ನವಾಗಿ ಮೂಡಿಬರಬೇಕಾ? ಹಾಗಾದರೆ ನಿಮ್ಮ DDL news YouTube channel like ಮಾಡಿ, ಶೇರ್ ಮಾಡಿ, ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಶಕ್ತಿ ನಿಮ್ಮದು, ಯುಕ್ತಿ ನಮ್ಮದು. ಧನ್ಯವಾದಗಳು.